ಭಾರತ ಇಂದು ಸಾಗುತ್ತಿರುವ ಬೆಳವಣಿಗೆಯ ಪಥವನ್ನು ಅರ್ಥಮಾಡಿಕೊಳ್ಳಲು ನಮ್ಮ ಸರ್ಕಾರ ಅನುಸರಿಸುತ್ತಿರುವ ಒಂದು ಮಹತ್ವದ ವಿಧಾನವನ್ನು ನಾವು ಗಂಭೀರವಾಗಿ ಗಮನಿಸಬೇಕು. ಈ ವಿಧಾನವೇ ಹೊಸ ಭಾರತದ ಆಡಳಿತದ ತತ್ವವಾಗಿದೆ. ಈ ವಿಧಾನ ಸ್ಪಷ್ಟವಾಗಿದೆ, ದೃಢವಾಗಿದೆ ಮತ್ತು ಫಲಿತಾಂಶ ಆಧಾರಿತವಾಗಿದೆ. ಈ ವಿಧಾನವೆಂದರೆ ಜನರಿಗಾಗಿ ದೊಡ್ಡ ಮೊತ್ತ ಖರ್ಚು ಮಾಡಿ, ಜನರಿಗೆ ದೊಡ್ಡ ಮೊತ್ತವನ್ನು ಉಳಿಸಿ. ಹಿಂದೆ ಸರ್ಕಾರದ ಯೋಜನೆಗಳು ಕಾಗದಗಳಲ್ಲೇ ಸೀಮಿತವಾಗುತ್ತಿದ್ದವು. ಹಣ ಖರ್ಚಾಗುತ್ತಿತ್ತು, ಆದರೆ ಅದರ ಲಾಭ ಜನರ ಕೈಗೆ ತಲುಪುತ್ತಿರಲಿಲ್ಲ. ಮಧ್ಯವರ್ತಿಗಳು, ಭ್ರಷ್ಟಾಚಾರ ಮತ್ತು ಅಕಾರ್ಯಕ್ಷಮತೆಗಳು ವ್ಯವಸ್ಥೆಯನ್ನು ಹಾಳು ಮಾಡಿದ್ದವು. ಆದರೆ ಇಂದು ಪರಿಸ್ಥಿತಿ ಬದಲಾಗಿದೆ. ಇಂದು ಸರ್ಕಾರದ ಪ್ರತಿಯೊಂದು ರೂಪಾಯಿ ನೇರವಾಗಿ ಫಲಾನುಭವಿಯ ಕೈಗೆ ತಲುಪಬೇಕು ಎಂಬ ದೃಢ ಸಂಕಲ್ಪದೊಂದಿಗೆ ನಾವು ಕೆಲಸ ಮಾಡುತ್ತಿದ್ದೇವೆ. ಜನ್ಧನ್ ಯೋಜನೆಯ ಮೂಲಕ ಕೋಟ್ಯಾಂತರ ಜನರನ್ನು ಬ್ಯಾಂಕ್ ವ್ಯವಸ್ಥೆಯೊಳಗೆ ತಂದೆವು. ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಮಧ್ಯವರ್ತಿಗಳನ್ನು ದೂರ ಮಾಡಿ ಸರ್ಕಾರದ ಹಣ ನೇರವಾಗಿ ಬಡವರ ಖಾತೆಗೆ ಹೋಗುವಂತೆ ಮಾಡಿದೆವು. ಇದರ ಪರಿಣಾಮವಾಗಿ ಸರ್ಕಾರವು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಉಳಿಸಿತು. ಇದು ಕೇವಲ ಹಣ ಉಳಿಸಿದ ಕಥೆಯಲ್ಲ, ಇದು ಬಡವರ ಗೌರವವನ್ನು ಉಳಿಸಿದ ಕಥೆಯಾಗಿದೆ. ಆಯುಷ್ಮಾನ್ ಭಾರತ ಯೋಜನೆಯ ಮೂಲಕ ಬಡವರಿಗೆ ಉಚಿತ ಆರೋಗ್ಯ ಭದ್ರತೆ ನೀಡಲಾಗಿದೆ. ಹಿಂದೆ ರೋಗ ಬಂದರೆ ಬಡ ಕುಟುಂಬಗಳು ಸಾಲದಲ್ಲಿ ಮುಳುಗುತ್ತಿದ್ದವು. ಇಂದು ಸರ್ಕಾರ ದೊಡ್ಡ ಮೊತ್ತ ಖರ್ಚು ಮಾಡಿ ಬಡವರಿಗೆ ಕೋಟ್ಯಾಂತರ ರೂಪಾಯಿಗಳ ಚಿಕಿತ್ಸಾ ವೆಚ್ಚವನ್ನು ಉಳಿಸಿದೆ. ಇದೇ ನಮ್ಮ ಆಡಳಿತದ ಮಾನವೀಯ ಮುಖ. ಉಜ್ವಲ ಯೋಜನೆಯ ಮೂಲಕ ಬಡ ಮಹಿಳೆಯರಿಗೆ ಉಚಿತ ಅನಿಲ ಸಂಪರ್ಕ ನೀಡಲಾಗಿದೆ. ಇದರಿಂದ ಸರ್ಕಾರ ಹಣ ಖರ್ಚು ಮಾಡಿದೆ, ಆದರೆ ಮಹಿಳೆಯರ ಆರೋಗ್ಯವನ್ನು ಕಾಪಾಡಿ, ಅವರ ಜೀವನದ ಕಷ್ಟವನ್ನು ಕಡಿಮೆ ಮಾಡಿ ಸಮಾಜಕ್ಕೆ ದೊಡ್ಡ ಲಾಭವನ್ನು ನೀಡಿದೆ. ಸ್ವಚ್ಛ ಭಾರತ ಅಭಿಯಾನದ ಮೂಲಕ ಶೌಚಾಲಯಗಳನ್ನು ನಿರ್ಮಿಸಿ ಜನರ ಆರೋಗ್ಯ ವೆಚ್ಚವನ್ನು ಕಡಿಮೆ ಮಾಡಲಾಗಿದೆ. ಇದೇ ರೀತಿಯಲ್ಲಿ ರಸ್ತೆ, ರೈಲು, ಡಿಜಿಟಲ್ ಮೂಲಸೌಕರ್ಯಗಳಲ್ಲಿ ಸರ್ಕಾರ ದೊಡ್ಡ ಹೂಡಿಕೆ ಮಾಡುತ್ತಿದೆ. ಇದರಿಂದ ಉದ್ಯೋಗ ಸೃಷ್ಟಿಯಾಗುತ್ತಿದೆ, ವ್ಯಾಪಾರ ಬೆಳೆಯುತ್ತಿದೆ ಮತ್ತು ಸಾಮಾನ್ಯ ನಾಗರಿಕರ ಸಮಯ ಹಾಗೂ ಹಣ ಉಳಿಯುತ್ತಿದೆ. ಸಮಯ ಉಳಿಸುವುದು ಎಂದರೆ ಜೀವನವನ್ನು ಸುಧಾರಿಸುವುದು. ಇದು ಹೊಸ ಭಾರತದ ಮಾದರಿ. ಸರ್ಕಾರ ಕೇವಲ ಖರ್ಚು ಮಾಡುವುದಲ್ಲ, ಬುದ್ಧಿವಂತಿಕೆಯಿಂದ ಖರ್ಚು ಮಾಡಿ ಜನರ ಶಕ್ತಿಯನ್ನು ಹೆಚ್ಚಿಸುವುದು. ಜನರಿಗೆ ಉಳಿಸುವುದು ಎಂದರೆ ದೇಶಕ್ಕೆ ಉಳಿಸುವುದು. ಇದೇ ಕಾರಣಕ್ಕೆ ಭಾರತ ಇಂದು ವಿಶ್ವದ ಮುಂದೆ ಆತ್ಮವಿಶ್ವಾಸದಿಂದ ನಿಂತಿದೆ. ಇದೇ ನಮ್ಮ ಗುರಿ, ವಿಕಸಿತ ಭಾರತ, ಜನರ ಶಕ್ತಿಯಿಂದ, ಜನರಿಗಾಗಿ, ಜನರೊಂದಿಗೆ.